Hi dears, welcome to Deeprash Kannada vlogs. ಹೇಗಿದ್ರೆ ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಕಂಟಿನ್ಯೂಯೇಷನ್ ಮನೆ cleaning ದು ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಸ್ಯಾಟರ್ಡೇ ಏನೇನು ಕ್ಲೀನ್ ಮಾಡ್ಕೊಂಡಿದ್ದೆ, ರೂಮ್ deep cleaning ನ ತೋರಿಸಿದೆ ನಾನು ಲಾಸ್ಟ್ ವಿಡಿಯೋದಲ್ಲಿ. ಇವತ್ತು ನಾನು ಭಾನುವಾರ ಬೆಳಗ್ಗೆನೇ ಈ ಕಡೆ ಮಟನ್ ಕರಿ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ಗೆ ಚಪಾತಿ ಹಾಗೆ ಮಟನ್ ಕರಿ. ಅದ್ರ ಜೊತೆಗೆ ನಾನಿಲ್ಲಿ ಸ್ವಲ್ಪ ಫಿಶ್ ಟ್ಯಾಂಕ್ನು ಸ್ವಲ್ಪ ಏನು ಫ್ರೀ ಆದಾಗ ಅಲ್ಲಲ್ಲೇ ಕೆಲಸ ಮಾಡ್ಕೊತಾ ಇದ್ದೀನಿ. ಫಿಶ್ ಟ್ಯಾಂಕ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಅದನ್ನು ಮೇಲ್ಗಡೆ ಕ್ಯಾಪೆಲ್ಲ ತೆಗೆದ್ಬಿಟ್ಟು ಒಂದು ಬಕೆಟ್ನಲ್ಲಿ ನೀರು ಇಟ್ಕೊಂಡು ಅದಕ್ಕೆ ಫಿಶ್ ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಅದು ಒಂದೊಂದೇ ಒಂದೊಂದೇ ತೆಗಿಯೋಷ್ಟರಲ್ಲೇ ಸಾಕಾಗುತ್ತೆ, ಸಿಗೋದೇ ಇಲ್ಲ ಕೈಗೆ. ಸಣ್ಣ ಸಣ್ಣ ಫಿಶ್ ಅಂತೂ ತುಂಬಾ ಹೋಗಿ ಹೋಗಿ ಔತ್ಕೊಳ್ತಾ ಇರುತ್ತೆ. ಸೊ ಹೆಂಗೋ ಒಂದು ಅದನ್ನು ತೆಗೆದು ಅದು ಒಂಥರ ಅದನ್ನು ಕ್ಲೀನ್ ಮಾಡೋಕ್ಕೆ ಒಂಥರ ಖುಷಿ, ಆಟ ಆಡ್ತಾ ಇರ್ತೀವಿ ನಾವು ಫಿಶ್ ಜೊತೆಗೆ ಅಂತ ಅನಿಸ್ತಾ ಇರುತ್ತೆ. ಇವಾಗ ಫಿಶೆಲ್ಲ ಒಂದು ಬಕೆಟ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಆ ಆ ವಾಟರ್ನೆಲ್ಲ ರಿಮೂವ್ ಮಾಡಿ ಅದರಲ್ಲಿರೋ ಕಲ್ಲುಗಳೆಲ್ಲ ಇರುತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿ ಒಂದು ಸಲ ಅದು ಗ್ಲಾಸ್ದು ನಾವೇನು ಕೆಳಗಡೆ ಇಳಿಸೋದೇ ಇಲ್ಲ, ಅಲ್ಲಿದ್ದಂಗೆ ನಾನು ಸ್ಕ್ರಬ್ ಮಾಡಿ ಅದನ್ನೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡು ಮತ್ತೆ ರೀಫಿಲ್ ಮಾಡಿ ವಾಟರ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವತ್ತು ಮೋ ಇವತ್ತು ನಾನು ಯಾವತ್ತೂ ಮಾಡಿಲ್ಲ ಆ್ಯಕ್ಚುಲಿ ಫಿಶ್ ಟ್ಯಾಂಕ್ ಕ್ಲೀನ್ ನಾನು ಯಾವತ್ತೂ ಮಾಡಿಲ್ಲ, ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಯಾವಾಗಲೂ ಭರತ್ ಅವರೇ ಮಾಡ್ತಾಯಿದ್ರು, ಭರತ್ ಅವ್ರು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಮೇಲ್ಗಡೆ ಅದೇ ಎಲೆಕ್ಟ್ರಿಕ್ ಕೆಲಸ ನಡೀತಾ ಇದೆ, ಅಂದರೆ ಏಜ್ ಪಾಯಿಂಟ್ ಕೊಡಿಸ್ತಾ ಇದ್ದೀವಿ ವಾಷಿಂಗ್ ಮಿಷಿನ್ಗೆ. ಸೊ ಹಾಗಾಗಿ ಅವ್ರು ಅಲ್ಲಿ ನೋಡ್ಕೊತಾ ಇದ್ದಾರೆ. ಸರಿ, ಇನ್ನು ವೆಯ್ಟ್ ಮಾಡೋಕ್ಕಾಗಲ್ಲ, ನನಗೆ ತುಂಬ ಕೆಲಸ ಇದೆ, ಇನ್ನು ನಮ್ಮ ಫ್ಲೋರ್ ಕ್ಲೀನ್ ಮಾಡಬೇಕು, ಹಾಗೆ ಮೂರನೇ ಫ್ಲೋರಲ್ಲಿ ನಾನು ಸ್ಟೋರ್ ರೂಮ್ನ ಮೇಕ್ ಓವರ್ ಮಾಡಬೇಕು. ಮೇಕ್ ಓವರ್ ಅಂದರೆ ಅದರಲ್ಲಿ ಅಲ್ಲಿರುವಂಥ ಐಟಮ್ಸ್ ಎಲ್ಲ ರಿಮೂವ್ ಮಾಡಿ ಜಸ್ಟ್ ರೂಮ್ ಥರನೇ ಮಾಡೋಣ ಅದನ್ನು ಅಂತ ಎಲ್ಲ ಅಂದ್ಕೊಂಡಿದ್ದೀನಿ. ಅದೆಲ್ಲ ತುಂಬ ಕೆಲಸ ಬಾಕಿ ಇದೆ. ನಾನು ಈ ವಿಡಿಯೋದಲ್ಲಿ ಟೂ ಟು ತ್ರೀ ಡೇಸ್ನ ಮರ್ಜ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟು ಇದು ಭಾನುವಾರದ್ದು. ಭಾನುವಾರ ನಾನು ಫಿಶ್ ಟ್ಯಾಂಕ್ ಕ್ಲೀನ್ ಮಾಡಿಕೊಂಡೆ, ಹಾಗೆ ನಮ್ಮ ಫ್ಲೋರ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಥರ್ಡ್ ಫ್ಲೋರ್ನು ಸ್ವಲ್ಪ ಮಿಕ್ಸ್ ಮಿಕ್ಸ್ ಮಾಡಿಕೊಂಡೆ ಕ್ಲೀನ್ ಮಾಡ್ಕೊತಾ ಇದ್ದೆ. ಅಂದರೆ ಅಲ್ಲಿ ಇರೋ ಐಟಮ್ಸ್ನ ನಮ್ಮ ಫ್ಲೋರಲ್ಲಿ ಸಜ್ಜದ ಮೇಲೆ ಹಾಕೋದು, ಆ ಥರ ಎಲ್ಲ ಕೆಲಸಗಳು ನಡೀತಾಯಿತ್ತು. ಎರಡು ಅಟ್ ಎ ಟೈಮ್ ಕ್ಲೀನ್ ಮಾಡಿಕೊಂಡೆ ಅಂತಲೇ ಹೇಳ್ಬೋದು.
ಸೊ ಅದನ್ನೆಲ್ಲ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನಿಲ್ಲಿ ಅಕ್ವೇರಿಯಮ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಸೊ ನೆಕ್ಸ್ಟು ಅದಕ್ಕೆ ಫಿಶ್ ಹಾಕ್ಬಿಟ್ಟು ಕ್ಲೋಸ್ ಮಾಡಬೇಕು. ಸರಿ ಅಂದ್ಬಿಟ್ಟು ನಾನಿಲ್ಲಿ <laughs> ಎರಡು ಕಪ್ ಕಾಫಿ ಮಾಡ್ಕೊತಾ ಇದ್ದೀನಿ. ಅವರು ಕೆಳಗಡೆ ಬಂದಿದ್ದರು. ಸೊ ಹಾಗಾಗಿ ಹಾಗೆ ಸ್ವಲ್ಪ ತರಕಾರಿಗಳೆಲ್ಲ ಇರಲಿಲ್ಲ, ಅದನ್ನು ಕೂಡ ತೊಗೋತಾ ಇದ್ದೀನಿ. ತರಕಾರಿಗಳು ಅಂದರೆ ಏನು ಕೊತ್ತಂಬರಿ ಸೊಪ್ಪು, ಪುದೀನ, ಹಾಗೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಖಾಲಿಯಾಗಿತ್ತು. ಸೊ ಅದನ್ನು ತೊಗೊತಾ ಇದ್ದೀನಿ. ಸಂಡೇ ಅಲ್ವಾ, ಸೊ ಮಟನ್ ಕರಿಗೆ ಬೇಕಾಗಿರೋಂಥ ಐಟಮ್ಸ್ ತೊಗೋತಾ ಇದ್ದೀನಿ. ತರಕಾರಿ ಇವತ್ತೇನು ತೊಗೊಳೋದು ಬೇಡ, ನಾಳೆ ನೋಡ್ಕೊಳ್ಳೋಣ ಅಂದ್ಕೊಂಡು ಜಸ್ಟ್ ಅದನ್ನು ಮಾತ್ರ ತೊಗೊಂಡೆ. ಯಾಕೆ ಅಂದರೆ ನಾನು ಕಿಚನಲ್ಲಿ ಸ್ವಲ್ಪ ದುಡ್ಡು ಇಟ್ಕೊಂಡಿರ್ತೀನಿ. ಒಂದು ಕಾಫಿ ಕೆಟಲ್ ಥರ ಇದೆ, ಅದರಲ್ಲಿ ಚೇಂಜ್ಗಳು ಎಲ್ಲ ಹಾಕಿರ್ತೀನಿ, ಏನಾದರೂ ಸಡನ್ನಾಗಿ ಬಂದಾಗ ತೊಗೋಬೇಕಾಗುತ್ತೆ ಅಂದ್ಬಿಟ್ಟು. ಸೊ ಅಲ್ಲಿ ನನಗೆ ಒಂದು ಟ್ವೆಂಟಿನೋ ತರ್ಟಿ ರುಪೀಸ್ ಏನೋ ಇತ್ತು ಅನ್ಕೋತೀನಿ ಅಷ್ಟೇ, ತರ್ಟಿ ರುಪೀಸ್ ಇತ್ತು ಅನ್ಕೋತೀನಿ. ಸೊ ಅದಕ್ಕೆ ಏನು ಬೇಕು ಇವತ್ತಿಗೆ ಅದನ್ನು ಮಾತ್ರ ತೊಗೊಂಡು ಬಂದೆ. ಇಲ್ಲಾಂದರೆ ತರಕಾರಿನೂ ಖಾಲಿ ಆಗಿತ್ತು, ಸೊ ತೊಗೋಬೇಕಿತ್ತು. ಅಯ್ಯೋ ಯಾರು ಮೇಲೆ ಹೋಗಿ ದುಡ್ಡು ಎತ್ಕೊಂಡ್ಬರ್ತಾರೆ ಅಂದ್ಬಿಟ್ಟು ಅಷ್ಟೊಂದು ತೊಗೊಂಡು ಬಂದೆ. ಸೊ ನಾನು ವಾಟರ್ ಇನ್ನೂ ಫಿಲ್ ಮಾಡಿರಲಿಲ್ಲ. ಸೊ ವಾಟರ್ ಫಿಲ್ ಮಾಡಿಬಿಟ್ಟು ಇವಾಗ ಅದಕ್ಕೆ ಒಂದು ಇಂಕ್ ಥರ ಕೊಟ್ಟಿರ್ತಾರೆ, ಅದನ್ನು ಹಾಕಿದ್ರೆ ನೀರು ಕ್ಲಿಯರ್ ಆಗುತ್ತೆ, ಅಂದರೆ ಟ್ರಾನ್ಸ್ಪರೆಂಟಾಗಿ ಇನ್ನು ಪ್ಯೂರಿ ಪ್ಯೂರಿಫೈ ಆಗಿ ಕಾಣುತ್ತೆ ಅನ್ನೋದಕ್ಕೋಸ್ಕರ ಅದನ್ನು ಹಾಕ್ತೀವಿ. ಆಮೇಲೆ ಫಿಶ್ಗೂ ತುಂಬ ಒಳ್ಳೆಯದಂತೆ ಅದನ್ನು ಹಾಕೋದು. ಸೊ ಅದನ್ನು ತ್ರೀ ಡ್ರಾಪ್ಸ್ ಹಾಕ್ತೀನಿ. ಅದಾದಮೇಲೆ ಫಿಶ್ ಹಾಕ್ಬಿಟ್ಟು ಕಲ್ಲುಗಳೆಲ್ಲ ತೊಳೆದು ಆ್ಯಡ್ ಮಾಡ್ತೀನಿ ಅಷ್ಟೇ. ಫಸ್ಟು ತುಂಬ ಕಲ್ಲುಗಳು ಹಾಕ್ತಿದ್ವಿ, ಅದು ಮೂರನೇ ಫ್ಲೋರಲ್ಲಿ ಎಲ್ಲೋ ಇದೆ, ಕ್ಲೀನ್ ಮಾಡಿಬಿಟ್ಟು ತಂದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಭರತವರೆಲ್ಲ ಎತ್ತಿಟ್ಬಿಟ್ಟಿದ್ರು, ಅಯ್ಯೋ ಕ್ಲೀನ್ ಮಾಡೋದು ಕಷ್ಟ ಅಂದ್ಬಿಟ್ಟು. ಬಟ್ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗಾಗಿ ಅದನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಫಿಶ್ ಟ್ಯಾಂಕ್ ಕ್ಲೀನ್ ಮಾಡ್ತಾ ಮಾಡ್ತಾ ಹಾಗೆ ಇಲ್ಲಿ ಮಟನ್ ಕರಿ ಕೂಡ ರೆಡಿ ಮಾಡ್ಕೊಂಡಿದ್ದಾಗಿದೆ. ಚಪಾತಿ ಹಿಟ್ಟು ಕಲಸಿಟ್ಕೊಂಡಿದ್ದೀನಿ, ಚಪಾತಿ ಹಾಕ್ಕೊಬೇಕು. ಭರತವ್ರು ಸ್ನಾನ ಮಾಡ್ಕೊಂಡು ಬಂದಮೇಲೆ ಅವ್ರಿಗೆ ಹಾಕ್ಕೊಡ್ತೀನಿ. ಸೊ ಸಿಂಪಲ್ಲಾಗೇ ಮಾಡಿಕೊಂಡೆ ನಾನು, ಇನ್ನೂ ರೆಸಿಪಿ ಶೂಟ್ ಮಾಡೋಕ್ಕಾಗಿಲ್ಲ, ಇನ್ನೊಂದು ಸಲ ಯಾವಾಗಾದರೂ ತೋರಿಸ್ತೀನಿ. ತುಂಬಾ ಟೇಸ್ಟಿಯಾಗಿ ಮಾತ್ರ ಆಗಿತ್ತು. ಇವತ್ತೇ ಲಾಸ್ಟ್ ನಾವು ಸಂಡೇ ನಾನ್ ವೆಜ್ ತಿನ್ನೋದು, ಇವತ್ತಿಗೆ ಲಾಸ್ಟು. ನೆಕ್ಸ್ಟ್ ಗುರುವಾರ ಅವರು ಶಬರಿಮಲೆಗೆ ಹೋಗೋದ್ರಿಂದ ನಾವು ಇವತ್ತೆಲ್ಲ cleaning ಎಲ್ಲ ಮಾಡ್ಕೊತಾ ಇದ್ದೀವಲ್ಲ, ಇವತ್ತು ಲಾಸ್ಟ್ ಮಾಡ್ಕೊಂಬಿಡೋಣ, ನಾಳೆಯಿಂದ ನಾನ್ ವೆಜ್ ಮಾಡಲ್ಲ. ಅದಾದಮೇಲೆ ಮತ್ತು ಫಿಶ್ ಟ್ಯಾಂಕ್ ಕೆಲಸ ಕಂಟಿನ್ಯೂ ಆಗ್ತಾಯಿದೆ. ನಾನು ಜೊತೆ ಜೊತೆಗೆ ಮಾಡ್ತಾಯಿದ್ದೆ, ಆ ಕಡೆ ಇದು ಈ ಕಡೆ ಇದು ಅಂತ. ಅದಕ್ಕೆ ಮರ್ಜ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ನೋಡ್ಬೋದು, ನಾನು ಇಂಕ್ ಬಾಟಲ್ ಅಂತ ಹೇಳಿದ್ನಲ್ಲ, ಅದು ಇದೇನೆ, ಇಂಕ್ ಥರನೇ ಇದೆ ನೋಡೋದಕ್ಕೆ. ಇದನ್ನು ಹಾಕಿದ್ಮೇಲೆ ಇನ್ನೂ ಟ್ರಾನ್ಸ್ಪರೆಂಟಾಗಿ ಚೆನ್ನಾಗಿ ಕಾಣುತ್ತೆ ಫಿಶ್ ಟ್ಯಾಂಕು. ನಮ್ಮದು ಓಪನ್ ಕಿಚನ್ ಆಗಿರೋದ್ರಿಂದ ಅಲ್ಲಿ ಫಿಶ್ ಟ್ಯಾಂಕ್ ಇಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ ಕಿಚನ್ ಕೂಡ. ಜಾಸ್ತಿ ನಾವು ಒನ್ ಮಂತ್ ಟೂ ಮಂತ್ಗೆಲ್ಲ ತೊಳ್ಕೊಂಡ್ರೆ ಸರಿ ಹೋಗುತ್ತೆ. ಅಷ್ಟರಲ್ಲಿ ಅದು ಮತ್ತೆ ಸ್ವಲ್ಪ ಎಲ್ಲ ಗಲೀಜಾಗ್ತಾ ಇರುತ್ತೆ. ವಾರ ವಾರನೂ ಅರ್ಧ ನೀರನ್ನ ತೆಗೆದು ಫಿಲ್ ಮಾಡಬೇಕು ಅಂತ ಹೇಳ್ತಾರೆ, ಬಟ್ ಅಷ್ಟೆಲ್ಲ ಮಾಡೋಕ್ಕೋಗಲ್ಲ. ಟೂ ಮಂತ್ಸ್ ಅಥವಾ ರೇರು ತುಂಬಾ ಲೇಟ್ ಆಯಿತು ಅಂದರೆ ತ್ರೀ ಮಂತ್ಸ್ ಅಷ್ಟರಲ್ಲಿ ತೊಳ್ ತೊಳೆದು ಬಿಡ್ತೀವಿ. ನಾನು ಹೆಲ್ಪ್ ಮಾಡ್ತಾಯಿದ್ದೆ ಅಷ್ಟೇ, ಯಾವಾಗಲೂ ನಾನು ಫುಲ್ ನಾನು ಮಾಡೇ ಇರಲಿಲ್ಲ.
ಮೋಟ್ರೆಲ್ಲ ಕ್ಲೀನ್ ಮಾಡಬೇಕು, ಅದೊಂದಕ್ಕೆ ಮಾತ್ರ ಕರೆದೆ ಭರತ್ ಅವ್ರಿಗೆ ಮೋಟ್ರು ಕ್ಲೀನ್ ಮಾಡಿಕೊಡಿ ಅಂತ. ಅಲ್ಲಿ ಒಳಗಡೆ ಒಂದು ಬ್ಲ್ಯಾಕ್ ಕಲರ್ ಮೋಟ್ರ್ ಹಾಕ್ತೀವಿ, ಅದು ವಯರ್ ಏನೋ ಕಿತ್ತೇ ಹೋಯ್ತು ಅವ್ರು ಇವತ್ತು ಕ್ಲೀನ್ ಮಾಡಬೇಕಾದ್ರೆ. ಹೋಗಿ ಹೊಸದೇ ತೊಗೊಂಡು ಬಂದರು. ಸೊ ಹೊಸ ಮೋಟ್ರ್ ಹಾಕಿ ಕಂಪ್ಲೀಟ್ ಕ್ಲೀನ್ ಮಾಡಿದ್ದಾಯಿತು. ಹೇಗೆ ಕಾಣ್ತಾ ಇದೆ ಫಿಶ್ ಟ್ಯಾಂಕ್ ಅಂತ ಹೇಳಿ. ಹಾಗೇ ಮೋಟ್ರು ತರಬೇಕಾದ್ರೆ ಒಂದು ನಾಲ್ಕು ಹೊಸ ಫಿಶ್ ಕೂಡ ತಂದರು. ಸಣ್ಣ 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 ಸಣ್ಣದು ಮೇಲ್ಗಡೆ ಕಾಣ್ತಿದೆಯಲ್ಲ ಇದನ್ನೇ. ಎಷ್ಟು ಪುಟಾಣಿ ಫಿಶ್ ಅಂದರೆ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಅದನ್ನು ತಂದು ಹಾಕಿದ್ವಿ. ತುಂಬಾ ಕಾಸ್ಟ್ಲಿ ಅಂತ ಹೇಳ್ಬೋದು ಫಿಶ್ಶು. ಏನು ಇಷ್ಟಕ್ಕೆ ಆ ಫಿಶ್ಗೆ ಫೈವ್ ಹಂಡ್ರೆಡ್ ಆಯ್ತಂತೆ. ನನಗೆ ಕೇಳ್ಬಿಟ್ಟು ಶಾಕ್ ಆಯಿತು, ಏನು ಇಷ್ಟೊಂದು ಕಾಸ್ಟ್ಲಿ ಅಲ್ಲ ಅಂತ. ನಾವು ಏನಾದರೂ ಮನೆಗೆ ದೃಷ್ಟಿ ಆ ಥರ ಏನಾದರೂ ಆಯಿತು ಅಂದರೆ ಮನೆಯಲ್ಲಿ ಫಿಶ್ಗೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ನಮ್ಮ ಮನೇಲಿ, ಅದು ಆ ಥರ ಹೇಳ್ತಾರೆ. ಆ ಥರ ನಾನು ನಾನು ಅಬ್ಸರ್ವ್ ಕೂಡ ಮಾಡಿದ್ದೀನಿ. ಏನಾದರೂ ಮನೆಗೆ ದೃಷ್ಟಿ ಆಯಿತು, ನಮಗೆ ಏನಾದರೂ ದೃಷ್ಟಿ ಆಗುತ್ತೆ ಅಂತ ಹೇಳಿ ಇರುತ್ತಲ್ಲ, ಅದೆಲ್ಲ ನೆಗೆಟಿವು. ಫಸ್ಟು ನಾವು ಸಾಕಿರುವಂಥ ಏನಾದರೂ ಒಂದು ಪ್ರಾಣಿಗಳ ಮೇಲೆ ಎಫೆಕ್ಟ್ ಬೀಳುತ್ತೆ, ನಾಯಿ, ಬೆಕ್ಕು, ಈ ಥರ ಫಿಶ್ಶು. ಸೊ ಹಾಗಾಗಿ ಮನೆಯಲ್ಲಿ ಏನಾದರೂ ಸಾಕಬೇಕು ಫಸ್ಟು, ನಮಗೆ ತಟ್ಟೋಕ್ಕಿಂತ ಮುಂಚೆ ಅದು ಆ ಪ್ರಾಣಿಗಳ ಮೇಲೆ ಹೋಗುತ್ತೆ. ಹಾಗಾಗಿ ಏನಾದರೂ ಈ ಥರ ಸಾಕಿದರೆ ಬೆಟರ್ ಅಂತಲೇ ಹೇಳ್ಬೋದು. ಒಂದು ಎರಡು ಫಿಶ್ ಯಾವಾಗಾದ್ರು ರೇರ್ಲಿ ಒಂದೊಂದು ಹೋಗ್ಬಿಡುತ್ತೆ, ಯಾಕೆ ಅಂತಲೇ ಗೊತ್ತಾಗಲ್ಲ, ಅದು ಈ ರೀತಿ ಅಂತ ಹೇಳ್ತಾರೆ. ಬಟ್ ಅಷ್ಟೊಂದು ನಂಬಿಕೆ ನನಗಿಲ್ಲ, ಬಟ್ ಒಂದೊಂದು ಸಲ ಅಬ್ಸರ್ವ್ ಮಾಡಿದಾಗ ನಿಜ ಏನೋ ಅಂತ ಅನಿಸ್ಬಿಡುತ್ತೆ. ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇದು ನೆಕ್ಸ್ಟ್ ಡೇ ನಾನು ಮಂಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಥರ್ಡ್ ಫ್ಲೋರ್ ನೆನ್ನೆ ಹೋಗೇ ಇರಲಿಲ್ಲ, ಎಲ್ಲ ಅವರು ಧೂಳೆಲ್ಲ ಬೀಳಿಸ್ಬಿಟ್ಟಿದ್ರು, ಮಣ್ಣೆಲ್ಲ, ಅಂದರೆ ಸ್ವಿಚ್ ಬೋರ್ಡೆಲ್ಲ ತೆಗ್ದಿದ್ರಲ್ಲ, ಅದ್ರ ಅಲ್ಲೆಲ್ಲ cleaning ಎಲ್ಲ ಇತ್ತು. ಸೊ ಅದ್ರ ಮಣ್ಣೆಲ್ಲ ಉದುರು ಬಿಟ್ಟಿದೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಇನ್ನು ನಮ್ಮ ಫ್ಲೋರ್ಗೂ ಇನ್ನೂ ಟಚ್ ಮಾಡಿಲ್ಲ, ಕೆಳಗಡೆನೇ ಆಯಿತು ಇವತ್ತೂ, ಸಂಡೇನೂ ಕೂಡ. ಸೊ ಇವತ್ತು ನಾನು ಥರ್ಡ್ ಫ್ಲೋರ್ ಆಗಿ ನಮ್ಮ ಫ್ಲೋರು, ಬಾಲ್ಕನಿಗಳು ಎಲ್ಲ ಕ್ಲೀನ್ ಮಾಡ್ಕೊಬೇಕು. ಸೊ ಮಂಡೇ ಆಗಿರೋದ್ರಿಂದ ಸ್ವಲ್ಪ ದೇವರಿಗೆ ಹೂವೆಲ್ಲ ಚೇಂಜ್ ಮಾಡಿ ದೀಪ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಅತ್ತೆ ಕೂಡ ಬಂದರು. ಅವರು ಮಗನ ಅಯ್ಯಪ್ಪ ಸ್ವಾಮಿಗೆ ಅಂದರೆ ಶಬರಿಮಲೆ ಕಳ್ಸ್ಕೊಡೋಕ್ಕೆ ಅಂತ ಹೇಳಿ ಬಂದಿದ್ದಾರೆ. ನಮ್ಮಮ್ಮ ಅವತ್ತಿನ ದಿನ ಬರ್ತಾರೆ, ಗುರುವಾರನೇ ಬರ್ತಾರೆ. ತುಪ್ಪದ ಕಾಯಿ ತುಂಬಿಸ್ತೀವಲ್ಲ ಅವತ್ತೇ ಬರ್ತಾರೆ. ಸೊ ಎಲ್ಲರೂ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾಯಿದ್ದಾರೆ. ಆದರೆ ಹಿಂದಿನ ದಿನ ನಮ್ಮ ಮಾವ ಬಂದರು. ನಾಳೆ ತುಪ್ಪದ ಕಾಯಿ ತುಂಬಿಸ್ತೀವಿ, ಇಲ್ಲ ಇಲ್ಲ ಸಾರಿ, ಅವತ್ತಿನ ದಿನವೇ ನಮ್ಮ ಮಾವನೂ ಕೂಡ ಬಂದರು. ಸೊ ಅದ್ರ ವೀಡಿಯೋ ನೆಕ್ಸ್ಟ್ ನಿಮಗೆ ಪೋಸ್ಟ್ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಕ್ಲೀನಿಂಗ್ ರೂಟೀನ್ಸ್ ಯಾವ್ಯಾವ ಥರ ಎಲ್ಲ ರೆಡಿ ಮಾಡಿಕೊಂಡೆ ಅಂತ ನಿಮಗೆ ತೋರಿಸ್ತೀನಿ. ಮಂಡೇ ಪೂಜೆ ಆದಮೇಲೆ ನಾನು ಇಲ್ಲಿ ಇವತ್ತು ಚಿತ್ರಾನ್ನ ಮೊಸರನ್ನ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೇಗ ಆಗುತ್ತೆ, ಅದನ್ನು ಮಾಡಿಟ್ಬಿಟ್ಟು ನಾನು ಕೆಲಸ ಸ್ಟಾರ್ಟ್ ಮಾಡಬೇಕು. ತುಂಬ ಹೆವಿ ಕೆಲಸ ಇದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಮೂರನೇ ಫ್ಲೋರಲ್ಲಿ ಸ್ಟೋರ್ ರೂಮ್ ಯಾಕಾದ್ರೂ ಕೈ ಹಾಕಿದ್ನೋ ಈ ಸಲ ಅಂತ ಅನಿಸ್ಬಿಡ್ತು. ಯಾಕಂದರೆ ತುಂಬಾ ಕಡ್ ಕಡಿಮೆ ಟೈಮ್ ಇತ್ತು ನನಗೆ ಕ್ಲೀನಿಂಗಿಗೆ. ಸದ್ಯಕ್ಕೆ ಸುಮ್ಮನೆ ಏನಿದೆ ಮನೆಯಲ್ಲಿ ಅದನ್ನೇ ಕ್ಲೀನ್ ಮಾಡ್ಕೊಬೇಕಿತ್ತು, ಹೊಸ್ದಾಗಿ ಏನೂ ಟ್ರೈ ಮಾಡಬಾರ್ದಿತ್ತು ಅಂತ ಅನಿಸ್ಬಿಡ್ತು. ಅಷ್ಟೂ ಟಯರ್ಡ್ ಆಗಿಬಿಟ್ಟೆ. ಕೊನೆಗೆ ಭರತವರು ಕೂಡ ಬಾಲ್ಕನಿ ಎಲ್ಲ ತೊಳೆದು ಕ್ಲೀನ್ ಮಾಡಿಕೊಟ್ರು. ಸೊ ಅವರು ಅವರು ಅದನ್ನು ಹೆಲ್ಪ್ ಮಾಡಿಲ್ಲ ಅಂದರೆ ನಂಗೆ ಇನ್ನೂ ಕಷ್ಟ ಆಗಿಬಿಡ್ತಾಯಿತ್ತು.
ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಒಂದು ಪಾರ್ಸೆಲ್ ಬಂತು. ನಾನು ಈ ಥರ ಚಿಕ್ಕ ಚಿಕ್ಕದು ಪ್ಲ್ಯಾಂಟ್ಸ್, ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ನ ಬುಕ್ ಮಾಡಿದ್ದೆ. ಟೆನ್ ಪೀಸ್ ಬುಕ್ ಮಾಡಿದ್ದೆ. ಅದಕ್ಕೆ ನನಗೆ ತ್ರೀ ಫಿಫ್ಟಿ ಸಮಥಿಂಗ್ ಏನೋ ಆಯಿತು. ಲಿಂಕ್ ಬೇಕಂದರೆ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ನೀವು ಹೋಗಿ ಚೆಕ್ ಮಾಡಿ, ನಿಮ್ಗೆ ಇಷ್ಟ ಆದರೆ ತೊಗೋಬೋದು. ತುಂಬಾ ಕ್ಯೂಟಾಗಿ ಚೆನ್ನಾಗಿತ್ತು, ವರ್ತ್ ಅನ್ನಿಸ್ತು ನನಗೆ. ಒಂದು ಪೀಸ್ಗೆ ತರ್ಟಿ ಫೈವ್ ರುಪೀಸ್ ಏನೋ ಬಿದ್ದಂಗೆ ಆಯಿತು. ಓಕೆ, ಫ ಬರೀ ಒಂದೇ ಪೀಸ್ ತೊಗೋತೀನಿ ಅಂದರೆ ನಮಗೆ ಒಂದು ಏಯ್ಟಿ ಕ್ರಾಸ್ ಆಗುತ್ತೆ ಒಂದು ಪೀಸಿಗೆ ಅನ್ಕೋತೀನಿ. ಈ ಥರ ಬಲ್ಕಾಗಿ ತೊಗೊಂಡಿದ್ದಕ್ಕೆ ನನಗೆ ಕಡಿಮೆ ಬಿತ್ತು. ಸೊ ಅದನ್ನು ನೋಡಿಬಿಟ್ಟು ಸರಿ ಎಲ್ಲ ಫಸ್ಟ್ ಕ್ಲೀನ್ ಮಾಡೋಣ, ಆಮೇಲೆ ಬೇಕಂದರೆ ಡೆಕೋರೇಟ್ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ರೂಮ್ ನೋಡ್ಬೋದು ಈ ಥರ ಇದೆ ಸದ್ಯಕ್ಕೆ, ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸಜ್ಜದ ಮೇಲೆ ಏನೋ ಅಂತ ಏನೂ ನಾನು ಡಂಪ್ ಮಾಡಿರಲಿಲ್ಲ. ಖಾಲಿ ಬಾಕ್ಸ್ ಭರತವರು ಪ್ರಿಂಟರ್ಗಳದ್ದು, ಹಾಗೆಯೇ ಓಕೆ ಒಂದಷ್ಟು ಕ್ಯಾಸೆಟು, ಗೇಮಿಂಗ್ ಕ್ಯಾಸೆಟ್ಗಳು, ಹಾಗೆ ಒಂದಷ್ಟು ಏನೇನು ಎಲೆಕ್ಟ್ರಿಕ್ ಗ್ಯಾಜೆಟ್ಸ್ ಏನೇನು ತೊಗೊಂಡಿದ್ರು ಅದರದ್ದೆಲ್ಲ ಬಾಕ್ಸಸ್ನ ಇಟ್ಟಿರ್ತಾರೆ ಅವರು, ಯಾವುದ್ರದ್ದು ಬಾಕ್ಸಸ್ ಬಿಸಾಕಲ್ಲ. ಸೊ ಅದನ್ನೆಲ್ಲ ತೆಗೆದುಬಿಟ್ಟು ಸ್ವಲ್ಪ ಧೂಳೆಲ್ಲ ಕ್ಲೀನ್ ಮಾಡಿ ಮತ್ತೆ ಅಲ್ಲಲ್ಲೇ ಇಡ್ತಾಯಿದ್ದೀನಿ. ಮೂರನೇ ಫ್ಲೋರಲ್ಲಿ ನಮ್ಮದು ದೊಡ್ಡ ದೊಡ್ಡ ಏನು ಕಿಟ್ಗಳಿದೆ, ಸೂಟ್ ಕೇಸ್ ಥರ ಕಿಟ್ಗಳು ದೊಡ್ಡ ದೊಡ್ಡದು. ನನ್ನ ಮದುವೆ ಆದಾಗ ನಮ್ಮಮ್ಮ ಕೊಡಿಸಿದ್ದು, ಹಾಗೆ ಭರತ್ ಅವ್ರ ಮದುವೆ ಟೈಮಲ್ಲಿ ಅವರು ಚೌಟ್ರಿಗೆ ಬರೋಕ್ಕೆ ಅಂದ್ಬಿಟ್ಟು ದೊಡ್ಡ ದೊಡ್ಡ ಕಿಟ್ಗಳು ತೊಗೊಂಡಿದ್ರು. ಸೊ ಅದೆಲ್ಲದನ್ನು ಇಲ್ಲೇ ಇಟ್ಕೊಳ್ಳೋಣ, ರೂಮಲ್ಲಿ ಸ್ಪೇಸ್ ಇದೆಯಲ್ಲ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆ ಫ್ಯಾನ್ಗಳೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದನ್ನು ರೆಗ್ಯುಲರಾಗೂ ಮಾಡ್ತಿರ್ತೀನಿ, ಬಟ್ ಸುಮಾರು ದಿವಸದಿಂದ ಸ್ವಲ್ಪ ಬಿಟ್ಬಿಟ್ಟಿದೆ. ಅಯ್ಯೋ ಬಿಡ ಮಾಡ್ಕೊಳ್ಳೋಣ ಬಿಡೋ ಹತ್ರ ಟೈಮ್ ಮಾಡಿಕೊಂಡು ಅಂದ್ಕೊಂಡು ಬಿಟ್ಬಿಟ್ಟಿದೆ. ಸೊ ಇವಾಗ ಅದನ್ನು ಕೂಡ ಲೈಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ನಮ್ಮ ಕಾಟ್ ಪಕ್ಕ ಒಂದು ಹ್ಯಾಂಗರ್ ಇದೆ, ಅದನ್ನು ತೆಗ್ಸೋಣ ಅಂತ ಅಂದ್ಕೊಂಡೆ, ಬಟ್ ಇವತ್ತು ಆಗಲೇ ಇಲ್ಲ. ತೆಗ್ಸೋಣ ಅಂದ್ಬಿಟ್ಟು ಬಟ್ಟೆ ಎಲ್ಲ ರಿಮೂವ್ ಮಾಡಿದೆ. ಅದು ತುಂಬಾ ಚೆನ್ನಾಗೇ ಕಾಣಿಸಲ್ಲ, ಎಂಟರ್ ಆಗಿದ ತಕ್ಷಣ ಅದು ಬಟ್ಟೆ ಎಲ್ಲ ಕಾಣುತ್ತೆ. ಇದನ್ನು ಡೋರ್ ಹಿಂದೆ ಫಿಕ್ಸ್ ಮಾಡಿಸ್ಕೊಂಡ್ರೆ ಒಂಥರ ನೀಟಾಗಿ ಕಾಣುತ್ತೆ ಅಂದ್ಬಿಟ್ಟು ಎಲ್ಲ ತೆಗೆದೆ. ಬಟ್ ಅದು ಕೆಲಸ ಇವತ್ತು ಆಗಿಲ್ಲ. ಮತ್ತು ಅದನ್ನೆಲ್ಲ ಧೂಳು ಹೊಡೆದು ಅಲ್ಲಿರೋ ಬಟ್ಟೆಗಳೆಲ್ಲ ವಾಶ್ಗೆ ಹಾಕಿ ಅದನ್ನು ಅಷ್ಟೇ ಕ್ಲೀನ್ ಮಾಡಿಕೊಂಡೆ. ಹಾಗೆ ಇವತ್ತು ಸೆಲ್ಫ್ ಮೇಲೆ ಇದೊಂದು ಸಿಕ್ತು. ಇದು ಏನು ಏರ್ ಸೋಫಾ ಅಂತ ಹೇಳ್ಬೋದು.
ಇದನ್ನು ಎತ್ತಿಟ್ಬಿಟ್ಟಿದ್ರು ಮೇಲ್ಗಡೆ. ಸೊ ಅದಕ್ಕೆ ಹೇರೆಲ್ಲ ಫಿಲ್ ಮಾಡಿಸಿ ಮತ್ತೆ ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಕಡೆ ಮಾತ್ರ ಹೋಲ್ ಆಗಿಬಿಟ್ಟಿದೆ, ಅದನ್ನು ಪ್ಲಾಸ್ಟರ್ ಹಾಕ್ಬಿಟ್ಟು ಇದು ಮಾಡಿದ್ವಿ, ಅದಕ್ಕೆ ಆಗಲಿಲ್ಲ ಸರಿಯಾಗಿ. ಇಲ್ಲಾಂದರೆ ನೀಟಾಗಿ ಸೋಫಾ ಥರ ಆಗ್ಬಿಟ್ಟಿರೋದು. ಅದನ್ನು ನೀಟಾಗಿ ಯಾವ್ದಾದ್ರು ಪ್ಲಾಸ್ಟರ್ ಹಾಕಿ ಫ್ರೀ ಟೈಮಲ್ಲಿ ರೆಡಿ ಮಾಡ್ಕೊಬೇಕು. ಸದ್ಯಕ್ಕೆ ಎಷ್ಟಾಗುತ್ತೋ ಅಷ್ಟನ್ನು ಹೇರ್ ಫಿಲ್ ಮಾಡಿ ಎತ್ತಿಟ್ಸ್ಕೊತಾ ಇದ್ದೀನಿ. ಅದು ಯಾವ ಥರ ಕಾಣುತ್ತೆ ಅಂದ್ಬಿಟ್ಟು ನಿಮಗೆ ಪೋಸ್ಟರ್ ತೋರಿಸ್ತೀನಿ. ಫೈನಲಿ ಈ ಥರ ಬೆಡ್ ಬೆಡ್ ಫಾರ್ಮ್ ಆಗುತ್ತೆ ಹಿಂಗೆ, ಡಬಲ್ ಲೇಯರ್ ಬೆಡ್ಡು. ಅದ್ರ ಮೇಲೆ ಸೋಫಾ ಥರನೇ ಈ ಕಡೆ ಕೈ ಇಟ್ಕೊಳ್ಳೋಕ್ಕೆ ಒರ್ಕೊಳ್ಳೋಕ್ಕೆ ಎಲ್ಲ ನೀಟಾಗಿ ಚೆನ್ನಾಗಿದೆ. ಅದು ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಸೊ ನೋಡ್ಬೋದು, ಇದ್ರದ್ದು ಬಾಕ್ಸ್ ಇದು, ಅದನ್ನು ಕೂಡ ಇನ್ನು ಸೆಲ್ಫ್ ಮೇಲೆ ಇತ್ತು. ಸೊ ಆ ಥರ ಕುತ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಇದನ್ನು ಥರ್ಡ್ ಫ್ಲೋರಲ್ಲಿ ಹಾಕೋಣ, ಸ್ಪೇಸ್ ಇದೆಯಲ್ಲ ಅಂದ್ಬಿಟ್ಟು ಏರ್ ಫಿಲ್ ಮಾಡಿಸ್ತಾ ಇದ್ದೀನಿ. ಥರ್ಡ್ ಫ್ಲೋರಲ್ಲಿ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದಾಗಿದೆ. ಇದು ನೈಟ್ ಒಣಗಾಕಿದ ಬಟ್ಟೆ ತೆಗೆದುಬಿಡ್ಬೇಕು, ಧೂಳಾಗ್ಬಿಡುತ್ತೆ. ಸೊ ಒಂದಷ್ಟು ಐಟಮ್ಸ್ ಎಲ್ಲ ರೂಮಿಂದ ತೆಗೆದು ಹಾಲಲ್ಲಿ ಹಾಕಿದ್ದೀನಿ. ಸೊ ಇವಾಗ ಕ್ಲಿಪ್ಪಿಂಗ್ಸ್ ತೊಗೊಂಬಿಡೋಣ ಹಿಂಗಿತ್ತು ಅಂದ್ಬಿಟ್ಟು ತೊಗೋತಾ ಇದ್ದೀನಿ. ಇದನ್ನೇ ಕಿಟ್ಗಳು ಎಲ್ಲ ನಮ್ಮ ರೂಮಲ್ಲಿ ಎತ್ತಿಡಬೇಕು ಅಂತ ಹೊರಗಿಟ್ಟಿದ್ದೀನಿ. ರೂಮ್ ನೋಡ್ಬೋದು ಹಿಂಗಿದೆ ಅಂತ, ಫುಲ್ಲು ಸ್ಟೋರ್ ರೂಮ್ ಥರ ಇತ್ತು. ಇದನ್ನೆಲ್ಲ ರಿಮೂವ್ ಮಾಡಿದ್ದೀನಿ ಒಂದಷ್ಟು ಎಲ್ಲ. ಇವಾಗ ರಿಮೂವ್ ಮಾಡಿದ ತಕ್ಷಣ ಇನ್ನೂ ಚೆಲ್ಲಾಪಿಲ್ಲಿ ಥರ ಕಾಣಿಸ್ತಾ ಇದೆ. ಸೊ ಫೈನಲಾಗಿ ಎಲ್ಲ ರೆಡಿ ಆದಮೇಲೆ ಹಿಂಗೆ ಕಾಣುತ್ತೆ ಅಂತ ತೋರಿಸ್ತೀನಿ. ಇದೊಂದು ಹಳೆಯ ಟ್ರಂಕ್ ಇತ್ತು ವುಡನ್ದು. ಸೊ ಇದನ್ನು ಯಾಕೆ ಕುತ್ಕೊಳ್ಳೋ ಥರ ಒಂದು ಸೀಟ್ ಮಾಡ್ಕೊಬಾರ್ದು ಅಂದ್ಬಿಟ್ಟು ಒಂದು ಜಮ್ಖಾನ ಇತ್ತು. ಸೊ ಅದನ್ನು ಅದ್ರ ಮೇಲೆ ಹಾಕಿ ಅದಕ್ಕೆ ಪಿನ್ನಿಂದ ಒಂದು ಸೈಡಲ್ಲಿ ಟಕ್ ಮಾಡ್ಕೊತೀನಿ. ಈ ಥರ ಫೋಲ್ಡ್ ಫೋಲ್ಡ್ ಮಾಡಿಕೊಂಡು ನೆಲಕ್ಕೆ ತಾಗ್ದಿರೋ ಥರ ಪಿನ್ ಹಾಕಿ ಟಕ್ ಮಾಡಿಬಿಟ್ಟು ಅದ್ರ ಮೇಲೆ ನನ್ನ ಮಗಳದು ಚಿಕ್ಕ ಪುಟಾಣಿ ಬೆಡ್ ಇತ್ತು, ಫಸ್ಟ್ ಮಗುನಲ್ಲಿ ಮಲಗ್ಸೋಕ್ಕೆ ಅಂತ ಇಟ್ಕೊಂಡಿದ್ದು. ಸೊ ಆ ಬೆಡ್ನ ಇದಕ್ಕೆ ಕರೆಕ್ಟ್ ಆಗುತ್ತೆ ಅಂದ್ಬಿಟ್ಟು ಆ ಬೆಡ್ನ ಹಾಕಿ ಅದ್ರ ಮೇಲೆ ಒಂದು ಸೋಫಾ ಕವರ್ ಹಾಕಿ ಕುತ್ಕೊಳ್ಳೋಕ್ಕೆ ಅಂತ ಮಾಡ್ತಾಯಿದ್ದೀನಿ. ಸೊ ಈ ಥರ ಹಳೆಯ ವಸ್ತುಗಳನ್ನ ಯೂಸ್ ಮಾಡ್ಕೊಂಡು ಏನಾದರೂ ಒಂದು ಹೊಸ ಥರ ಟ್ರೈ ಮಾಡಿದ್ರೆ ಏನೋ ಒಂಥರ ಖುಷಿ, ವೇಸ್ಟ್ ಮಾಡ್ತಿಲ್ಲ, ಏನಾದರೂ ಯೂಸ್ ಮಾಡ್ಕೊತಾ ಇದ್ದೀವಿ ಅಂತ. ಹಾಗೆ ಒಂದು ವೇಸ್ಟ್ ಐಟಮ್ ಥರ ಬಿದ್ದಿರೋದಕ್ಕಿಂತ ಈ ಥರ ಯೂಸ್ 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 ಮಾಡ್ಕೊಳ್ಳೋ ಥರ ಏನಾದರೂ ಮಾಡಿಕೊಂಡ್ರೆ ಬೆಟರ್ ಅಲ್ವಾ. ಸೊ ಹಂಗಾಗಿ ಇದನ್ನು ಟ್ರೈ ಮಾಡಿದೆ. ಹೇಳ್ಬೇಕಂದ್ರೆ ಈ ಡ್ಯೂಪ್ಲೆಕ್ಸ್ ಮನೆಗಳು ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ನೀವು ಎಷ್ಟು ಹತ್ತಿಳಿಯೋದು, ಎಲ್ಲಿ ಅಂತ ಕೆಲಸ ಮಾಡೋದು ಅಂತ ಅನಿಸ್ಬಿಡುತ್ತೆ. One B H K, two B H K ಮನೆಗಳು ನೆನೆಸ್ಕೊಂಬಿಟ್ರೆ ಅಪ್ಪ, ಅದನ್ನು ಆರಾಮಾಗಿ ಓಡಾಡಿಕೊಂಡು ಕ್ಲೀನ್ ಮಾಡ್ಕೊಂಬಿಡ್ಬೋದು ಎಲ್ಲ ಅಲ್ಲೇ. ಅಂದರೆ ಏನು ಹತ್ತೋಗೋಕ್ಕಿರಲ್ಲ. ಈ ಕಡೆ ಅಡುಗೆ ಮಾಡ್ತಿರ್ತೀವಿ, ಇಲ್ಲಿ ವಾಷಿಂಗ್ ಮಿಷಿನ್ ಮಾಡ್ಕೊಬೋದು, ಕಸ ಗುಡ್ಸ್ಕೊಬೋದು, ಅಡುಗೆ ಮಾಡ್ತಾನೆ ಎಲ್ಲ ಮಾಡ್ಕೊಂಬಿಡ್ಬೋದು ಬೇಗ ಬೇಗ. ಬಟ್ ಈ ಡ್ಯೂಪ್ಲೆಕ್ಸ್ ಮನೆಗಳಂದರೆ ನಾವು ಟೈಮಿಂಗ್ಸ್ನ ಒಂಥರ ಟೈಮ್ ಟೇಬಲ್ ಥರ ಮಾಡಿಕೊಳ್ಳೇಬೇಕು. ಯಾವಾಗ ಎಲ್ಲಿ ಹೋಗ್ತೀವಿ, ಅಲ್ಲಿ ಯಾವ ಕೆಲಸ ಮುಗಿಸ್ಕೊಬೇಕು, ಯಾವ ಥರ ಮೇಂಟೈನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಲ್ಲ ಅಂದರೆ ಎನಿ ಟೈಮ್ ಕೆಲಸ ಮಾಡ್ತಾನೆ ಇರಬೇಕಾಗುತ್ತೆ. ಯಾಕೆ ಬೇಕು ಡ್ಯೂಪ್ಲೆಕ್ಸ್ ಮನೆ ಅಂತಲೂ ಅನಿಸ್ಬಿಡುತ್ತೆ. ಆ್ಯಕ್ಚುಲಿ ಮೇಡಿದ್ದರೆ ತುಂಬಾ ಹೆಲ್ಪ್ ಆಗುತ್ತೆ ಡ್ಯೂಪ್ಲೆಕ್ಸ್ ಮನೆಗಳಿಗೆ. ಒಬ್ಬೊಬ್ಬರೇ ಅಂತೂ ತುಂಬ ಕಷ್ಟ ಮಾಡೋಕ್ಕೆ, ಅದನ್ನು ಮಕ್ಳುಗಳ್ನ ಇಟ್ಕೊಂಡು ಟೈಮ್ ಟೈಮ್ಗೆ ಅಡುಗೆ, ಊಟ, ತಿಂಡಿ, ಮಗು ನೋಡ್ಕೊಳ್ಳೋದು, ಏನಾದರೂ ನಮ್ಮ ಕೆಲಸಗಳು, ವರ್ಕು, ಜಾಬು ಎಲ್ಲನೂ ಮೇಂಟೈನ್ ಮಾಡಬೇಕು ಅಂದರೆ ತುಂಬಾ ಕಷ್ಟ. ನೀವೇನು ಹೇಳ್ತೀರಾ? ನಿಮ್ಮ ಮನೆಗಳು ಹೆಂಗೆ ಕ್ಲೀನ್ ಮಾಡ್ಕೊತೀರಾ? ಏನಾದರೂ ನಿಮಗೆ ಹೇಳ್ಕೊಬೇಕು ಅನ್ಸಿದ್ರೆ ಕಮೆಂಟಲ್ಲಿ ಬಂದು ತಿಳಿಸಿ, ನನಗೂ ಹೆಲ್ಪ್ ಆಗುತ್ತೆ. ನೀವೆಲ್ಲ ಹೇಗೆ ಕ್ಲೀನ್ ಮಾಡ್ಕೊತೀರಾ ಅಂತ ಎಲ್ಲ ಮಾತಾಡಿದ್ರೆ ನೀವು ಯಾರೂ ಕಮೆಂಟೇ ಮಾಡಲ್ಲ, ನಾನು ಏನು ಮಾಡಲಿ? ನಾವು ಯಾರಾದರೂ ಒಬ್ಬರು ಕಮೆಂಟ್ ಎಲ್ಲೋ ಒಬ್ಬೊಬ್ಬರು ಮಾಡ್ತೀರಾ ಅಷ್ಟೇ. ಬಟ್ ವೀಡಿಯೋ ನೋಡೋರೆಲ್ರೂ ಕಮೆಂಟ್ ಮಾಡ್ತಿಲ್ಲ. ರೇ ಏನೋ ಅಪರೂಪಕ್ಕೆ ನೋಡೋರು ಓಕೆ, ರೆಗ್ಯುಲರಾಗಿ ವೀಡಿಯೋ ನೋಡೋರಾದ್ರೂ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ, ವೀಡಿಯೋ ಇಷ್ಟಪಟ್ಟು ನೋಡ್ತಿರ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ. ಆ್ಯಕ್ಚುಲಿ ನನಗೆ ಅನಾಲಿಟಿಕ್ಸಲ್ಲಿ ತೋರಿಸುತ್ತೆ, ರೆಗ್ಯುಲರ್ಸ್ ಆಗಿ ವೀಡಿಯೋಸ್ ನೋಡ್ತಿರೋದ್ರಲ್ಲಿ ತರ್ಟಿ ಪರ್ಸೆಂಟ್ ಮಾತ್ರನೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಇನ್ನು ಸೆವೆಂಟಿ ಪರ್ಸೆಂಟ್ ಅಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಸೊ ಹಂಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನೂ ಆಗಲ್ಲ, ಜಸ್ಟ್ ನಾನು ವೀಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಬೇಗ ವೀಡಿಯೋಸ್ನ ನೋಡ್ಬೋದು. ಸರ್ಚ್ ಮಾಡಿ ಹುಡುಕಿ ನೋಡೋ ಅವಶ್ಯಕತೆ ಇರಲ್ಲ ಅಷ್ಟೇ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೂ ಒಂದು ಖುಷಿ, ನನ್ನ ನನ್ನ ಚಾನಲಲ್ಲಿ ಇಷ್ಟು ಜನ ಇದ್ದಾರೆ ಅಂತ ಒಂದು ಏನು ಇದಕ್ಕೆ ಸಿಗುತ್ತೆ, ಒಂದು ಕ್ಯಾಲ್ಕುಲೇಷನ್ ಮಾಡ್ಕೊಬೋದು ಅಂತ ಅಷ್ಟೇ. ಹಾಗೆ ವೀಡಿಯೋಸ್ನ ಲೈಕ್ ಮಾಡಿ, ನಿಮ್ಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸು ಬೇರೆಯವ್ರಿಗೂ ಕೂಡ ಸಜೆಸ್ಟ್ ಆಗುತ್ತೆ, ಅವರು ನೋಡ್ತಾರೆ ಅಷ್ಟೇ, ಇನ್ನೇನಿಲ್ಲ. ಹಾಗಾಗಿ ಇದನ್ನು ಕೇಳ್ಕೊತಾ ಇರೋದು. ತುಂಬಾ ಬೇಜಾರಾಗುತ್ತೆ ಸಮ್ಟೈಮ್ಸು ವೀಡಿಯೋಸ್ಗೆ ಲೈಕ್ಸ್ ಬರೋಲ್ಲ, ಸಬ್ಸ್ಕ್ರೈಬರ್ಸ್ ಆಗಲ್ಲ, ಬರೀ ವೀಡಿಯೋಸ್ ಹಾಕ್ತಿರ್ತೀನಿ ಅಂದಾಗ ನಮಗೂ ಡಿಮೋಟಿವೇಟ್ ತುಂಬಾ ಆಗುತ್ತೆ. ಅಯ್ಯೋ ಅಂದರೆ ನೆಗ್ಲಿಜೆನ್ಸಿ ಬರ್ತಾ ಇರುತ್ತೆ ವೀಡಿಯೋಸ್ ಮಾಡಿ ಮಾಡಿ ಹಾಕೋಕ್ಕೆ. ನಿಮ್ಮ ಕಮೆಂಟ್ಸ್ ನೋಡಿದಾಗ, ನಿಮ್ಮ ಲೈಕ್ ಮಾಡ್ತಿರೋದು ನೋಡಿದಾಗ ನಮಗೂ ಒಂದು ಮೋಟಿವೇಶನ್ ಆಗುತ್ತೆ ವೀಡಿಯೋಸ್ನ ಮಾಡೋಕ್ಕೆ ಅಷ್ಟೇ. ಇವತ್ತು ಹೇಳಬೇಕು ಅನಿಸ್ತು, ಮನ್ಸು ಬಿಚ್ಚಿ ಕೇಳ್ಕೊತಾ ಇದ್ದೀನಿ. ಹಾಗಾಗಿ ಇವತ್ತು actually four ninety six subscribers ಆಗಿದ್ದೀರಾ, ಫೈವ್ ಹಂಡ್ರೆಡ್ಗೆ ಇನ್ನು ಫೋರ್ ಮೆಂಬರ್ಸ್ ಅಷ್ಟೇ ಇರೋದು. ಸೊ ಯಾರಾದರೂ ಆಗಿಲ್ಲ ಅಂದರೆ ಬೇಗ ಆಗಿ. ಓಕೆ, ಇವಾಗ ನೋಡ್ಬೋದು ನಾನು ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾನೆ ಮೂರನೇ ಫ್ಲೋರೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟಿದ್ದೀನಿ ಹತ್ತು ನಿಮಿಷ ವೀಡಿಯೋದಲ್ಲೇ ಅಂತ ಅಂತ ಅನ್ಕೋಬೇಡಿ. ಒಂದಷ್ಟು ನಾನು ವೀಡಿಯೋಸ್ ಮಾಡಿಕೊಂಡೇ ಇಲ್ಲ, ಕ್ಲೀನಿಂಗಲ್ಲೇ ತುಂಬ ಟೈಮ್ ಹೋಗ್ಬಿಡ್ತು. ನನಗೆ ವೀಡಿಯೋಸ್ ಮಾಡೋಕ್ಕೂ ಆಗಲಿಲ್ಲ. ಅದ್ರ ನೆಕ್ಸ್ಟ್ ಡೇ ಇದು ನೆಕ್ಸ್ಟ್ ಮಂಗಳವಾರ ಇವತ್ತು ನಾನು ವೀಡಿಯೋ ಶೂಟ್ ಮಾಡ್ತಿರೋದು. ಎಲ್ಲ cleaning ಆದಮೇಲೆ ಮೂರನೇ ಫ್ಲೋರ್ ಈ ಮಟ್ಟಕ್ಕೆ ಕ್ಲೀನ್ ಮಾಡಿದ್ದೀನಿ. ನೀವು ಸ್ಟಾರ್ಟಿಂಗ್ ನೋಡಿದ್ರಲ್ಲ ಹೆಂಗೆ ಬಿದ್ದಿತ್ತು ಅಂತ. ಸೊ ಇವಾಗ ಇಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ಕೆಳಗಡೆ ಹೋಗೋಣ. ಹಾಗೆ ಏನು ಫಿಶ್ದು ಕಲ್ಲುಗಳು ಸಿಕ್ತು ನನಗೆ, ಅದನ್ನು ಇಲ್ಲಿ ಇಟ್ಟಿದ್ದೀನಿ. ಒಂದು ಹೆಂಚು, ಕಬ್ಬಿಣದ ಹೆಂಚು ಕೂಡ ತೊಗೊಂಡು ಹೋಗಬೇಕು. ಇದೆರಡನ್ನ ಕೆಳಗಡೆ ತೊಗೊಂಡು ಹೋಗೋಣ ಅಂದ್ಬಿಟ್ಟು ಇದು ಸೈಡಲ್ಲಿ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಹೋಗಿ ಹೋಗಿ ಬರ್ತೀನಿ. Take care, bye.